Shwetashree vlogs ನೋಡೋ ಎಲ್ಲ ಮಂದಿಗೆ ನಮಸ್ಕಾರ ರೀ.
ಶ್ವೇತಾ, ಹೇಳೆ.
ಇವತ್ತು ನಂಗೆ ಜರ ಹೇಳಕ್ ಲೇಟ್ ಆಗೈತ್ರಿ.
ಹೇಳೆ.
ನೋಡ್ರಿ, ನನಗೆ ಎಷ್ಟ್ ಕಾಟ ಕೊಟ್ಟು ಎಬ್ಬಿಸ್ಲಕತ್ತಾರ.
ಅಪ್ಪ ಇಲ್ಲಿ ಅಪ್ಪ ಏನಂದ್ರ ಆಕಿಗೆ? ಏ ಶ್ವೇತಾ, ಜಟ್ಕ ಹಾಕಿದ್ರೆ ಹಚ್ಚಿ ಪೇಟೆಗೆ ಹೋಗೋಣ. ಅಮ್ಮೆ, ಇಲ್ವಾ? ಇಲ್ಲ ಇಲ್ಲ ಇಲ್ಲ, ಜಟ್ಕ ಹಾಕಿದ್ರೆ ಹಚ್ಚಿ ಪೇಟೆಗೆ ಹೋಗೋಣ. High high high.
ಏ, ಹೇಳ್ತಿಲ್ಲ.
ಹೇಳ್ತಿಲ್ಲ.
ಹೇಳ್ತಿಲ್ರಿ.
ಪಾಪ ಆಕೆ ಹತ್ತಿರ ಪಾಪ ಓಟ್ ಹಾಕಮ್ ಢಬ್ ಧುಬ್ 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 ಅಂತ.
ಏ, ಹೇಳೆ, ಎದ್ದು ನೀರ್ ಹಾಕೋ ನಡಿ, ಟೈಮ್ ಏನು?
9 ಗೊತ್ತಿನ, 7 ಹೇಳಲ್ಲ.
ಈಗ 8:45 ಆಗ್ಯದ.
ಹಾ, ಫೋನ್ ಹೊತ್ತ ಹಿಡಿತು ನೋಡಿ ಬಾಯ್ದಾಗ.
ಏನೂ ಓದಿಲ್ಲ.
ನಡಿ ಡಮ್ಮ.
ಸೂಪ್ರಾಮ್ ಸಾವು ನೋಡೋದ ಹೆಂಗಿತ್ತು?
ಸುಲೋಚನಾ ಫ್ರಮ್
ದುರ್ಡಿ ಹೇಳ. ಪಟ್ನೆ ಹೇಳು. ನೀರ್ ಹಾಕೊಂಡು ರೆಡಿಯಾಗಿ ಓದ್ಕೊಂಡ್ ಕುಂದ್ರಿ, ಹೇಳೆ ಪಟ್ನೆ. ಮತ್ತೆ ನೀನು ಮೈ ತಗೊಳ್ಳೋ ತಳ ಫಸ್ಟ್ ನಿನ್ಗೆ ಕಲ್ಸಿರ್ತೀನಿ, ನಡಿ. ನೀ ಎಲ್ಲಿ ಓದಿ ಮಚ್ಚರಿಗೆ ಹೇಳೆ. ನೀವೇನ್ ಮಾಡ್ಕೊತ್ರಿ ಹೇಳ್ರಿ.
ನಂಗೆ ಎಬ್ಸಿರಿ, ನಿಮ್ಮ ಹೇಳ್ರಿ.
ನೀ ನೀರ್ ಹಾಕೊಂಡು ನೀ ನೀರ್ ಹಚ್ಚ ಪಟ್ನೆ. ಒಯ್ಯೋ ಆಕಿಗೆ. ನೀರ್ ಹಾಕೋರೆ.
ಈಗ ನೋಡ್ರಿ, ಮಮ್ಮಿ ಜಳಕ ಮಾಡಂದಳು. ಜಳಕ ಮಾಡೋ ಸಲಿಂದ ನೀರು ಹಾಕೊಲಕತ್ತೀನಿ. ಆಯ್ತು ನೋಡ್ರಿ, ಇವ್ರಿ ಲೇಟ್ ಮಾಡ್ಸ್ಯಾರ. ನೀರು ಹಾಕೊಂಡನ. ನೀರು ಹಾಕೊಳಕ ಮತ್ತು ಮಮ್ಮಿ ಹೇಳುಲ್ರಿ ಅಪ್ಪಗೆ ಭೀ ನೀರು ಹಾಕಂತ. ಮತ್ತೇನು ಮಾಡ್ಬೇಕ್ರಿ, ಆಕಿನ ಮಾತು ಕೇಳೇಬೇಕಾಗ್ತದ. ಆಕಿನ ಮಾತು ಕೇಳಿಲ್ಲ ಅಂದ್ರೆ ನಮಗೆ ಎಲ್ಲಿ ಜಾಗ ಅದ ಹೇಳ್ರಿ. ಒದ್ದು ಹೊರಗೆ ಹಾಕ್ತಾ, ಕ್ಯಾರಿ ಬ್ಯಾಗ್ನ ಬತ್ತಿ ಕಳಿಸಿ ಹೋರಿ, ಮನೆ ಬಿಟ್ಟು ಹೋರಿ ಅಂತ. ತಲೆಯಲ್ಲೇ ಕಚ್ಬಿಚ್ ಆಗೈತ್ರಿ. ಆಯ್ತು, ಈಗ ತಮ್ಮಾಗ ನೀರು ಹಚ್ಚಿ ಹೋಗಿ ಕೇಸಿಂದ ಇಕ್ಕೋಬೇಕ್ರಿ ಫ್ರೆಶ್ ಅಪ್ ಆಗಿ. ಮುಂಜಾನೆ ಇವ್ರದ್ದು ನೋಡ್ರಿ, ಕಾಯಿಪಲ್ಯ, ಹಾಲು, ಮೊಸರು ಅನ್ಕೊಂಡು ಅಲಾರಾಮ್ ಹೊಡೆದಾಗ ಏನು ಮಾಡ್ಬೇಕ್ರಿ, ಅವ್ರ ಹೊಟ್ಟೆ ಪಾಡಿಗೆ ಮಾಡ್ಬೇಕಾಗ್ತದ ಅವರು.
ಆಕಿನ್ ತಲಿ ನೋಡು. ಹಚ್ಚೆ ಹಚ್ಚಿ ಹೋಗು, ತೊಳ್ಕೊ ಹೋಗು. ಅಲ್ಲಿ ಬುಡಕ್ ಹತ್ತಲತ್ತ ಕಾಯ್ತಾವೇನ? ಹಿಡ್ಕೊಂಡ್ ಜರ ನಡಿ. ಈಗ.
ಮತ್ತು ಈಗ ನಾ ಫ್ರೆಶ್ ಆಗಿ ಬರೋದ್ರದಾಗೆ ಇಸ್ತ್ರಿ ಬಟ್ಟೆ ರೆಡಿ ಇರ್ತಾವ್ರಿ. ಇಸ್ತ್ರಿ ಆಗೋದು, ಊಟ ರೆಡಿ ಮಾಡಿರ್ತಾಳ ಮಮ್ಮಿಯರ. ನಮ್ಮ ಮಮ್ಮಿಯರ ಭಾಳ ಕೆಲಸ ಮಾಡ್ತಾಳೆ ನೋಡ್ರಿ ನಮ್ಮ ಸಲಕ. ಅಂದ್ರೆ ಭೀ ನಾವು ಆಕಿನ ಮಾತೇ ಕೇಳೋದಿಲ್ಲ. ಹಾಗೆಲ್ಲ ಮಾಡಬಾರ್ದಲ್ರಿ. ಈಗ ಕಲ್ಯಾಮ್ ತಗೋರಿ. ಮತ್ತು ಈಗ ಬತ್ತಿ ಹಾಕೊಂಡ್ ಬರೋಟಿಗೆ ಚಿತ್ರಾನ್ನ ರೆಡಿ ಆಗ್ಯದ ನೋಡ್ರಿ. ನಾವೇನು ಸ್ಪೆಷಲ್ ಮಾಡಿಲ್ರಿ, ರಾತ್ರಿ ಉಳ್ದ ಅನ್ನನೇ ಪಾಣೆ ಹೊಡೆದೀವ್ರಿ. ಅಂದ್ರೂ ಅದ್ರ ಟೇಸ್ಟೇ ಭಾರಿ ಇರ್ತೈತೆ ಬಿಡ್ರಿ. ನೀವು ಒಮ್ಮೆ ಮಾಡೇ ನೋಡ್ರಿ. ಹಾಗೆ ಅದ್ರ ಮ್ಯಾಗ ಜರ ಲಿಂಬಿಕಾಯಿ ಇಡ್ರಿ, ಭಾಳ ಟೇಸ್ಟ್ ಬರ್ತದ. ಆಯ್ತು ನೋಡ್ರಿ, ನಾ ರೆಡಿ ಆಗಿ ಬರೋತ್ತಿಗೆ ಮಮ್ಮಿ ಎಲ್ಲ ತಯಾರು ಮಾಡಿ ಇಟ್ಬಿಡ್ತಾ. ಹಾಗೆ ಬರೋದು ಸೀದಾ ಗಂಗಾಳ ತೊಗೊಂಡು ಉಣಕ್ಕೆ ಕುಂದ್ರದು ನೋಡ್ರಿ. ಚಿತ್ರಾನ್ನ ಅದು ಟೇಸ್ಟೇ ಭಾರಿ ಐತೆ ನೋಡ್ರಿ. ಮಿಡಲ್ ಕ್ಲಾಸ್ ಮಂದಿಗೆ ಗೊತ್ತು ಬಿಡ್ರಿ ಅವೆಲ್ಲ, ನಿಮಗೆಲ್ಲ ದೊಡ್ಡ ಮಂದಿಗೆ ಗೊತ್ತಿರೋದಿಲ್ಲ.
ನನ್ನ ಜೊತೆ ತಮ್ಮನೂ ರೆಡಿ ಆಯ್ತಾನ್ರಿ. ತಮ್ಮ ನಾ ಸೇರಿ ಊಟ ಮಾಡ್ತೀವಿ. ಸೇರಿ ಊಟ ಮಾಡ್ಕೇಸಿಂದ ಸ್ಕೂಲಿಗೆ ಹೋಗ್ತೀವಿ ರೀ. ಮಮ್ಮಿ ಇನ್ನ ಚಿತ್ರಾನ್ನ ಮಾಡೋದ್ರದಾಗೆ ಹೇಳಾರಿ, ಇನ್ನ ಪಾಣೆಯಲ್ಲೇ ಹೊಡಿಬೇಕ ಆಯ್ತು ನೋಡ್ರಿ. ನಾನೇ ಬಂದು ಈ ಕಡೆ ಏನು ಮಾಡಕತ್ತಿದ್ ಮಮ್ಮಿ, ಏನು ಊಟಕ್ಕೆ ಅಂತೇಳಿ. ಮತ್ತು ನಾ ID card ಹಾಕೊಳ್ಳೋದ್ನು ಮಾಡೋದು ನೋಡ್ರಿ.
ಇಡ್ಲಿ ಕಡಿದು ನೋಡು.
ಪೋಸ್ ಎಲ್ಲ ಮಾಡಕತ್ತೀನಿ. ಚಲೋ ಇತ್ತಂದ್ರೆ ಹಂಗೆ ಜರ ಲೈಕ್ ಮಾಡಿರಿ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾಕೆನೋ ನಾಚಿಕೆ ಹೊಂಟತ್ರಿ ವಿಡಿಯೋ ನೋಡಿ, ಅದಕ್ಕೆ ಜರ ತಿರುಗದ ಬ್ಯಾಡ ಅಂತಂದ. ಅನ್ನ ಹಾಕೊಳ್ರಿ ಮಮ್ಮಿ, ಇನ್ನೊಂದು ಸ್ವಲ್ಪದಾಗ ಏನು ಚಿತ್ರಾನ್ನ ರೆಡಿ ಆಗೇ ಬಿಡ್ತದ. ರೆಡಿ ಆಗೋದು, ಉಣೋದು, ಉಣೋದು ಆಗೋದು ಆಯ್ತು. ರೈಟ್ ಸ್ಕೂಲಿಗೆ ಸೀದಾ ಎಕ್ಸಾಮ್ ಬರೀಲಕ್ಕ. ಇವತ್ತು ನೋಡ್ರಿ ನನ್ನ ಮ್ಯಾಥ್ಸ್ ಎಕ್ಸಾಮ್ ಐತಿ. ರಾತ್ರಿ ಏನೂ ಓದಿಲ್ಲ, ಮುಂಜಾನೆ ಎಬ್ಬಿಸಂದ್ರೆ ಮಮ್ಮಿ ಎಬ್ಸಿಲ್ಲ. ಅದಕ್ಕೆ ಅಳುಗತ್ತದ ನೋಡ್ರಿ ನೀವು ಸ್ಟಾರ್ಟಿಂಗ್ನಾಗೆ ನೋಡ್ರಿ, ಎದ್ದು ಬಳಕೆ ಹಾಗೆ ಅಳುಕೆ ಚಾಲು ಮಾಡೀನಿ ನೋಡ್ರಿ.
ಸಾಕು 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 ತಗೋ.
ಎಲ್ಲ ಎಲ್ಲಿದಾರೆ ಬಿದ್ದಾವ, ಗಂಗಳ ಸಿಗಲ್ಲಾಗ್ಯಾವ ಉಣ್ಬೇಕಂದ್ರ.
ಇಲ್ಲೇನು ಮಾಡು.
ಅದಕ್ಕೆ ಮಮ್ಮಿ ಅಂದೋಳ್ರಿ, ಅಲ್ಲೇ ಎಲ್ಲರೇ ಇರ್ತದ ನೋಡು, ಅಲ್ಲೇ ಸಿಗಿಸಿರ್ತೀನಿ ರ್ಯಾಕ್ನಾಗ ಅಂತ ಅಂದೋಳ್ರಿ. ತೊಗೊಂಡ್ ಬಂದ, ತೊಗೊಂಡ್ ಬರಟ್ಕ ಹಾ ಹಾ ಹಾ, ಎಂಥ ಊಟ, ಎಂಥ ಊಟ, ಎಂಥ ಲೈಫು. ಬಿಸಿ ಬಿಸಿ ಚಿತ್ರಾನ್ನ ರೆಡಿ. ಬಿಸಿ ಬಿಸಿ ಚಿತ್ರಾನ್ನ ತೊಗೊಂಡ್ರಿ. ತೊಗೊಂಡ್ ಕೇಸಿಂದ ಆಯಿತು. ನನ್ನ ಮಾರಿ ತೋರ್ಸೋಳ್ರಿ ಮಮ್ಮಿ. ಮಮ್ಮಿ ಹಣಗಿಸ್ಕೋತ ಹಾಗೆ ಹೋದ.
ಮೊಸರು ಯಾಕ? ಏ, ಇಲ್ಲಿ ನಾ ಮಡಿದಿದ ಬೈ.
ಮಮ್ಮಿ ಮೊಸರು ಕೇಳೋಳ್ರಿ ಬೇಕೇನಂತ. ನಂಗೆ ಯಾಕೋ ಮೊಸರು ಉಣೋದು ಮನಸ್ಸೇ ಇದ್ದಿದ್ದಿಲ್ರಿ ಇವತ್ತು. ಅನ್ನ ಸಂಗಟ ಬಿಟ್ಟ ಆಯ್ತು ನೋಡ್ರಿ. ಊಟ ಆಗೋದು ಮಮ್ಮಿ ಹಿಕ್ಕಕ್ಕೆ ಚಾಲು ಮಾಡೋಳ್ರಿ. ಹಿಕ್ಕಳು ಎರಡು ಎರಡು ಜಡಿ ಹಾಕೊಂಡು ಹೋಗ್ಬೇಕ್ರಿ ದಿನ ಸ್ಕೂಲಿಗೆ, ಇಲ್ಲಾಂದ್ರೆ ಮತ್ತೆ ಸ್ಕೂಲ್ದವ್ರು ಬೈತಾರ.
ನೀ ನಂಗೆ ಬಯಸ್ಬೇಕೈತೆ ಮಾತಿ.
ಆಮೇಲೆ ಇಬತಿ ಪೌಡ್ರ ಹಚ್ಕೊಂಡರಿ.
ಅಯ್ಯಪ್ಪ ಪ್ರಸಾದ ಯಾವತ್ತು ತಿಂಗಳ.
ಹಚ್ಕೊಂಡ್ ಬಳಕ ನಮಗರೆ ಇಬತಿ ಇರ್ಲಿಲ್ಲ ಅಂದ್ರೆ ಆಗಲ್ಲ ನೋಡ್ರಿ. ಹಣಿ ಮೇಲೆ ಯಾವಾಗ್ಲೂ ಮೂರು ಬಟ್ ಇಬತಿನೇ ಬೇಕು. ಮತ್ತು ನೋಡ್ದರಿ ಪೆನ್ನ ಎಲ್ಲ ಕರೆಕ್ಟಾಗಿ ಅವ ಇಲ್ಲ ಅಂತ ಎಕ್ಸಾಮಿಗೆ ಬೇಕಾಗಿವಲ್ಲ, ಎಲ್ಲ ಕರೆಕ್ಟಾಗಿ ಇದ್ದು ರೀ.
ಅದ ಇಲ್ಲಿ ಪೆನ್ನ ಈ ಕಡೆ ಸರಿ ಕಾಣೋದು.
ಕರೆಕ್ಟಾಗಿರೋದು ಬ್ಯಾಗ್ನ ಹಾಕೊಂಡ್ರಿ. ಬ್ಯಾಗ್ನ ಹಾಕೊಳ್ಳೋ ಹೊತ್ತಿಗೆ ನೋಡ್ತೀನಿ ರೀ, ಬಾಟಲ ತುಂಬ್ಕೊಂಡಿಲ್ಲ. ಮತ್ತು ಎಕ್ಸಾಮ್ ಹಾಲ್ನ ನೀರಡಿಕೆ ಯಾವುದು ಅಂದ್ರೆ ಯಾರಿಗೆ ಕೇಳ್ಕೊತ ಕುಂದ್ರಲಿ ಅಂಥೇಳಿ ಕುಡ್ಕೋತ ಕುಣ್ಕೋತ ಹೋದ್ರಿ. ಹೋಗಿ ಅಲ್ಲೇ ಜರ ಹಾಗೆ ಕುಡಿದ ಕೇಸಿಂದೆ ಬಂದ್ರಿ. ನೀರ ಬಂದ್ ಬಳಕ ನೋಡ್ತೀನಿ ರೀ, ಬ್ಯಾಗಿಗೆ ಚೈನೇ ಹಾಕಿಲ್ಲ. ಅದಕ್ಕೆ ಬಾಟಲ್ ಒಳಗೆ ಇಟ್ಕೆಸಿಂದಿ ಬ್ಯಾಗಿಗೆ ಚಂದ ಶಿಸ್ತನೆಸೆ ಚೈನ್ ಹಾಕತ್ತೀನಿ ರೀ. ಚೈನ್ ಹಾಕದ್ಕ ಪಪ್ಪ ಏನು ಮಾಡೋರ್ರಿ, ಪಪ್ಪ ಕೇಳೂರಿ ಏನೇನು ಟ್ಯೂಷನ್ನಾಗ ಆಗ್ಯದನಂತ. ಅದಕ್ಕೆ ಹೇಳತ್ತಿದ್ರಿ ಟ್ಯೂಷನ ಚಂದ ಆಗ್ಯದ ಎಲ್ಲ ಆತ.
ಮ್ಯಾಥ್ಸ್ ಏನು ಆಗಲ್ಲ ಟ್ಯೂಷನ್ ಸರ್.
ಪಪ್ಪನ ಜೊತೆ ಮಾತಾಡತ್ತಿದ್ ಜರ ಜರ ಅಂಜಿಕಿನೇ ಬರ್ತದ ನೋಡ್ರಪ್ಪ. ಎಲ್ಲರಿಗೆ ಹಿಂಗೆ ಆತಿರ್ಬೇಕು, ನನಗರ ಹಿಂಗೆ
ಅದಕ್ಕೆ ಅವ್ರು ನೋಡಿಲ್ಲ, ಯಾರು ಮಾಡೋದು?
ಮತ್ತೆ ಅಂಕಿತ ಮೆಸೇಜ್ ಮಾಡ್ತಾರೆ ಟ್ಯೂಷನ್ ಬಾ ಅಂತ.
ಆತದ, ನಿಮಗೆ ಏನು ಆತದ ಅಂತ ಕಮೆಂಟ್ ಮಾಡ್ರಿ.
ಅವತ್ತ ಸೈನ್ಸ್ ಪೇಪರ್ ಇತ್ತು, ನಾವು ಮಾತಾಡ್ಕೊಡ್ತಿದ್ದು ಬರಲ್ಲ ಅಂತ.
ಪಪ್ಪ ಕೇಳೂರಿ ಎಕ್ಸಾಮ್ ಹೆಂಗ ಎಲ್ಲ ಹೆಂಗೆ ಹೋಗ್ಯಾವ, ಎಲ್ಲ ಚಲೋ ಹೋಗ್ಯಾವ ಅಂತ ಹೇಳಿದ್ರಿ.
ಆಕೆ ನೋಡಲ್ಲಿ ಹೇಳ್ತೀನಿ,
ಇವ ನಮ್ಮ ತಮ್ಮ ನೋಡ್ರಿ ಆಟ ಅಣಗಿಸ್ಕೊತ ಬರ್ತಾನ.
ನಾಳೆ ನೋಡ್ತೀನಿ, ನಾಳೆ ಬರ್ತೀನಿ ಅಂತಂದಿದ್ದ. ಅದಕ್ಕೆ ಮುಂಜಾನೆ ಎಸ್ಲಾಕ ನಾನು ನೋಡಿಲ್ಲ.
ಆಟೋ ಅಂದ್ರೆ ಬರಲಾಗ್ಯದ ನೋಡ್ರಿ, ಆಟೋ ಸಲ ಕೈಲತ್ತೀವಿ.
ನಾನು ಸ್ಕೂಲಿಗೆ ಹೋಗ್ಬೇಕು ಅಂದ್ರು, ನಾ ಬಂದೀನಿ, ಬಂದಿಲ್ಲ, ನಾವು ಬರ್ತೀನಿ, ಹುಡುಗ ಅಂತಂದ್ರು.
ಮತ್ತು ಪಪ್ಪ ಚಾ ಕಪ್ ಕೊಟ್ಟರು. ಚಾ ಕಪ್ ತೊಗೊಂಡ್ ಕೇಸಿಂದ ಒಳಗೆ
ಏನ್ ಮಾಡ್ತಾರೆ?
ವಿಡಿಯೋ ಮಾಡ್ಬೋದಾ?
ಇಡ್ಬೇಕಂತ ಹೋಲತ್ತಿದಾರಿ.
ಅದೇ ನಾ ಅಲ್ಲ, ಆಯ್ತು ಅವ ಈಗ ಹೋಗಿಲ್ಲ, ಮ್ಯಾಥ್ಸ್
ಆಟೋ ಬಂತ ಅನ್ನಿಸ್ತದ, ಏನಾಯ್ತೇನೋ ಅವಾಜ್ ಬಂದಂಗೆ ಆಯ್ತು, ಗಪ್ಪಾಗಿದ್ದ.
ಇಂಗ್ಲೀಷ್ನಾಗ ಹೇಳಿ.
ಈಗ
ಮತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬಾಲ ಸುಟ್ಟು ಬೆಕ್ಕಿ ನಮ್ಮನ್ನು ತಿರ್ಗಾಡಕತ್ತೀವಿ ನೋಡ್ರಿ.
ಹೋದ್ ಬರ್ಕೊಂಡು ಯಾರಿಗೆ ಬಂದ್ರೆ ಯಾಕೆ ಬಂದಿಲ್ಲ ಮತ್ತೆ ಯಾಕೆ ಬಂದಿಲ್ಲ ಅನ್ಕೊಂಡಿರ್ತಾನೆ ನಾವು.
ಆಟೋ ಅಂಕಲ್ ಮಾತ್ರ ಲೇಟ್ ಮಾಡಿ ಬರೋದು ಮಾಡಕತ್ತಾರ ಯಾಕೇನೋ.
ಅಲ್ಲಿ ಬೇರೆ ಈಗ ಮುಂಜಾನೆ ಬೇರೆ.
ಮಾತಾಡ್ಸ್ಬೇಕ್ರಿ ಪಪ್ಪಾಗ ಒಂದ್ಸರಿ, ಅವ್ರ ಸಂಗಟ ಮಾತಾಡೋದಾಗೋದು ಆಯ್ತು. ಬತ್ತೆ ನೋಡ್ರಿ ಆಟೋ ನೆನೆದವರ ಮನದಲ್ಲಿ ನೋಡ್ರಿ ನಮ್ಮ ಆಟೋ ಅಂಕಲ್ ಯಾವಾಗ ಭೀ.
ಹಾ, ಬಾಯ್ ಬಾಯ್. ಬೂಟ ಬೂಟ್ ಬೂಟ್.
ಈಗ ನೋಡ್ರಿ ಹುಚ್ಚುಗತ್ಲೆ ಬೂಟ್ ಹಾಕೊಲಾರ್ದನೆ ಹೊಂಟೀನಿ. ಭಾಳ ತಲೆ ಖರಾಬ್ ಆಗತ್ತೆ ನೋಡ್ರಪ್ಪ ನಮ್ದ್ರಿ ಓದೋದ್ರದಾಗ. ತಾಗ ನೋಡ್ರಿ ಆಟೋದಾಗ ಎಲ್ಲ ನಿಂತಾರ.
ಅಲ್ಲಿ ಕಟ್ಟಿ ಮೇಲೆ ನೀ, ನಾ ಬರ್ತೀನಿ. ಹಾ.
ಆಟೋದಾಗ ಕೂಡುಗತ್ತೀವಿ ನೋಡ್ರಿ. ಆಟೋದಾಗ ಕೂಡ್ಬೇಕನ್ನಟ್ಟಿಗೆ ನಮ್ ಜರ ಏನೋ ಮಾಡ್ತೈತ್ರಿ. ಆಮೇಲೆ ಕೂತೇವ್ರಿ ಪಟ್ಟಸೆ. ಕೂತ್ ಕೇಸಿಂದ ಹಂಗೆ ಆಟೋನೇ ಬಿಡುಗತ್ತಿತ್ತು. ಮತ್ತು ನಿಮಗೆ ಎಲ್ಲರಿಗೆ ಬಾಯ್ ಮಾಡ್ಬೇಕಂತ ಬಾಯ್ ಮಾಡ್ದೆ ನೋಡ್ರಿ. ಬಾಯ್ ಮಾಡೋಕ ಬಿಟ್ಟು ನೋಡ್ರಿ ಆಟೋ. ಇಷ್ಟೇ. ಸ್ಕೂಲಿಗೆ ಹೋದರಿ. ಹೋಗಾದ್ಮೇಲೆ ಸ್ಕೂಲಿಂದ ಬಂದ 1:30 ಆಗಿತ್ತು ರೀ ಟೈಮ. ಬರತನ ಭಾಳ ಟಯರ್ಡ್ ಆಗೈತ್ರಿ. ಬರತನ ನೋಡ್ತೀನಿ, ನಮ್ಮ ಮಮ್ಮಿ ವಿಡಿಯೋ ಮಾಡೋಗತ್ತಿಳ್ರಿ. ಅದಕ್ಕೆ ಜರ ತೋರಿಸ್ಬೇಕಂತ ಹೇಳಿ ಬ್ಯಾಗ್ ಒಳಗೆ ಒಯ್ದಿಟ್ಟರಿ.
ಚಲೋ ಇಡ.
ಬ್ಯಾಗ್ ಒಳಗೆ ಒಯ್ದಿಡೋದು ನಮ್ಮ ತಮ್ಮ ಕುರ್ಕುರಿ ತಂದು ಕೊಟ್ಟನ್ರಿ. ಬ್ಯಾಟಿಂಗ್ ಚಾಲು ಮಾಡ್ದೇವು ನೋಡ್ರಿ. ನಾ ನಮ್ಮ ತಮ್ಮ ಮೊಬೈಲ್ಗೆ ಟಿವಿಗೆ ಕನೆಕ್ಟ್ ಮಾಡೀವ್ರಿ. ಕನೆಕ್ಟ್ ಮಾಡ್ಕೇಸಿ ನಮ್ಮ ತಮ್ಮ ಸೌರವ್ ಜೋಶಿ vlogs ನೋಡತ್ತೀನಿ ರೀ.
ಹಂಗೆ ಊಟ ಮಾಡ್ಕೊತ ಟಿವಿ ನೋಡೋದು.
ನಾನು ಹಂಗೆ ಹಂಗೆ ತಿನ್ನೋದಾಗೋದು, ಬ್ಯಾಟಿಂಗ್ ಚಾಲು ಮಾಡ್ದೇವ್ರಿ. ಮತ್ತು ಊಟದು ಊಟ ಆಗೋದು ನಮ್ಮ ತಮ್ಮ ಜರ ನೀರು ಕೊಡಕ್ಕೆ ಹೊಂಟೀನಿ ರೀ.
ಕುಡ್ದೈತ.
ಅವ ಜರ ನಾಚ್ಕೋತಾನ್ರಿ, ಏನೂ ತಪ್ಪು ತಿಳ್ಕೊಬೇಡ್ರಿ.
ನಾ ಅರ್ಧ ಹಿಡ್ದೀನಿ ಬಾರೋ.
ನಾಚ್ಕೋತ ನಾಚ್ಕೋತ ಹಾಗೆ ನೀರು ತಂದು ಕೊಟ್ಟನ್ರಿ.
ಅರ್ಧನೇ ಹಿಡ್ದಿನ, ನೀ ಅಟ್ಟೆಲ್ಲ ಮಾಡೋದಲ್ಲೇ.
ನೀರು ತಂದು ಕುಡ್ದ. ಕುಡೋದಾಗೋದು ನಮ್ಮ ಮಮ್ಮಿ ಕೊಡೋದೈತೆ ರೀ.
ಬಾಯ್ ಚಳಿ.
ನಮ್ಮ ಮಮ್ಮಿ ಕೊಡೋ ಸಲೇನ್ ಪಟ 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 ಕುಡ್ದ ರೀ. ಕುಡ್ದು ನೋಡತನ ಯಪ್ಪ ನಿದ್ದಿನೇ ಹೊಂಟಿತ್ತು. ಮಕ್ಕೊಂಡೆ ಬಿಟ್ಟು ನೋಡ್ರಿ ಹೊತ್ಕೊಂಡ್ ಕೇಸಿ. ಅವನಿಗಾರ ನಿದ್ದೆ ಬರಲ್ಲ, ಅವ ಕೂತೀನಿ ರೀ.
ಅನಿಲ.
ಆಮೇಲೆ ಮಕ್ಕೊಂಡು ಎದ್ದು ಬಳಕಸಿ ನೋಡ್ದ, ಮಮ್ಮಿ ಬಿಸಿ ಬಿಸಿ ಚಪಾತಿ ಮಾಡೋಗತ್ತಳು. ಆಯ್ತು, ಮತ್ತೆ ಬ್ಯಾಟಿಂಗ್ ಚಾಲು.
ಬಳಕೆ.
ಮತ್ತೇನಿಲ್ರಿ, ಮಧ್ಯಾಹ್ನ ಏನು ಸ್ಪೆಷಲ್ ಇಲ್ಲ, ಚಪಾತಿ ಬಾಳಿಕೆ. ಮತ್ತು ಮಮ್ಮಿ ಸಕ್ರೆ ಹಾಕೊಡ್ರಿ.
ಹಾಲು
ಸಕ್ರೆ ಹಾಕೋದಾಗದು ಹಾಲು ಹಾಕೋ ಅಂತೇಳ್ರಿ, ಹಾಲು ಸುಡುಗತ್ತದ. ಅರ್ಬಿ ಎಲ್ಲದ ಅಂತೀನಿ, ಅರ್ಬಿನೇ ಹುಡುಕ್ತಾ ಯಾರಿಲ್ಲ.
ಹಾಲು
ಆಮೇಲೆ ಜರ ಬೈದುಳ್ರಿ.
ಹಾಕೋನಿ ಮೊದ್ಲ.
ಬೈಸ್ಕೋತ ಹಂಗೇನೆ ಚಪಾತಿ ಮಾಡೋಗತ್ತಳು.
ಹಾ, ಮೊಬೈಲ್ ಬೇಕಂತ ಸುಡುದ್ರ.
ನಮ್ಮ ಮಮ್ಮಿಯರ ಡಬಲ್ ಟಾಸ್ಕೇ ಮಾಡ್ತಾಳೆ
ನಿಂದ್ರಲ್ಲಿ ಸಾಕತ್ ಹೇಳ್ತೀನಿಲ್ಲ.
ಆಮೇಲೆ ಕಟ್ ಮಾಡ್ಕೊ.
ನೋಡ್ರಿ, ಎರಡು ಮಾಡ್ತಾಳ, ಬೈತಾಳ ಬಿ ಚಪಾತಿ ಬಿ ಮಾಡ್ತಾಳ.
ಹಾಕ್ತಾಳ ಆಯ್ತು.
ಮತ್ತು ಹಾಗೆ ಅಂದ್ರೂ ಬಿಸಿ ಬಿಸಿ ಚಪಾತಿ ಹಂಚ್ನ ಹಾಕೊಳ್ರಿ. ಹಾಕಿಸಿಂದ ನನಗೆ ಹೆಲ್ಪ್ ಮಾಡೋಳ್ರಿ, ಜರ ಗಂಗಾಲ್ ಹಿಡ್ದೋಳ್ರಿ. ನಾ ಹಾಲು ಹಾಕೊಂಡ. ಕೆನ್ನಿ ಅಂದ್ರೆ ತಿನ್ನೋದಾಗಲ್ಲ ನೋಡ್ರಪ್ಪ ನನಗೆ.
ಹಾಕೋತ ಹಾಕೊಂಡು ಕಟ್
ಯಾರ್ಯಾರೇ
ನಮಗೂ ಸರ್ಕಲ್ ಬರ್ತದೆ.
ಮಾಡು.
ಕೆನೆ ತಿಂತೀರೋ ಏನೋ, ಒಬ್ರೊಬ್ರು ಕೆನೆ ಭಾಳ ತಿಂತಾರ್ರಿ. ಹಾಗೆ ನಮ್ಮ ಮಮ್ಮಿ ಬಿಸಿ ಬಿಸಿ ಚಪಾತಿ ಹಾಕೊಳ್ರಿ ಪ್ಲೇಟ್ನಾಗ ತೊಗೊಂಡು ಆಕಿಗೆ ಮಾಡ್ಕೊಟ್ಟಗೆ ಎಣಸ್ಕೋತ ಹೋದರಿ.
ಹೆಂಗದ ರೀ?
ಆ ಹಾ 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 ನೋಡ್ರ, ಹೇಳ್ತೀನಿ ನೋಡ್ರ, ಎಷ್ಟು ಚಂದಾಗದ. ಮತ್ತು ನಾನು ನಮ್ಮ ಪಪ್ಪ ಇಬ್ಬರು ಸೇರಿ ಊಟ ಮಾಡ್ದೇವ್ರಿ. ನಮ್ಮ ಪಪ್ಪ ಜರ ಕೆಣಕ್ಲತ್ತೀರಿ, ಯಾಕಂದ್ರೆ ಇವತ್ತು ನಾ ಚಪಾತಿ ಹಾಲ ಬಾಳಿಕೆ ಉಳತ್ತೀನತ್ತ.
ಭಾರಿ ಆಗ್ತದ.
ನಾ ಹೆಚ್ಚಿಗೆ ಯಾವತ್ತೂ ಉಣಲ್ರಿ. ಏನು ಉಣತಿ ಏನು ಉಣತಿ ಅಂತ ಕೇಳ್ತೀರಿ. ಊಟ ಆಗೋದು ಹಾಗೆ ಜರ ಚಾಪಿ ಮಡಚದರಿ. ಅಲ್ಲಿ ಹಾಸಿದ್ದು ಚಾಪಿ ಮಡಚಿ ಒಯ್ದಡದ್ಕ ಮಮ್ಮಿಗೆ ಜರ ಹೆಲ್ಪ್ ಮಾಡ್ಬೇಕಂತ ಕಸ ಹುಡ್ಗಾಕ್ ಬಂದರಿ. ಕಸ ಹುಡುಕ್ದ. ಕಸ ಹುಡುಗದ್ಕ ಏನಾಯ್ತು, ಯಪ್ಪ ಹೊಟ್ಟೆ ಮುಣುಗ್ತಲ್ಲ, ಹೊಟ್ಟೆ ಮುಣುಗುತ್ತಲ್ಲ ಅಂತ ಗೊತ್ತಾಗಿ ಮತ್ತು ಮಾರಿ ತಕೊಂಡರಿ.
ಸಾಕು. ಹಾ,
ಮಾರಿ ತಕೊಂಡು ಮೂರು ಪಟ್ಟು ವಿಭೂತಿ ಬಳ್ಕೊಂಡ ನೋಡ್ರಿ ಹಣಿ ಮೇಲೆ.
ಕಟ್ ಮಾಡಿ.
ಇವತ್ತು ಇರಲಿಲ್ಲ ಅಂದ್ರೆ ನನಗಾರ ನನ್ನ ಮಾರಿ ಚಲೋನೇ ಕಾಣಲ್ರಪ್ಪ. ವಿಭೂತಿ ಹಚ್ಕೊಂಡ, ವಿಭೂತಿ ಹಚ್ಕೊಂಡು ಮತ್ತು ಮಮ್ಮಿ ಅಂದಳ್ರಿ ದೀಪ ಹಚ್ಚು ಅತ್ತ. ದೀಪ ಹಚ್ಚಕ್ಕೆ ಹೋದ ನೋಡ್ರಿ. ದೀಪ ಹಚ್ಚಿ ಓದಕ್ಕೆ ಹೋದ್ರಿ. ನಮ್ಮ ವಿಡಿಯೋ ಇವತ್ತಿನ ಚಲೋ ಅನಿಸಿತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.